ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಕರ್ನಾಟಕ. ಇವತ್ತು ನನ್ನ ವಿಷಯ ಫ್ರೀ ಗ್ಯಾರಂಟಿ ಯೋಜನೆಗಳಿಂದ ಕರ್ನಾಟಕದ ಮೇಲಾಗುವ ಪರಿಣಾಮ. ನಮಗೆ ನೀಡೋ ಉಚಿತ ಯೋಜನೆಗಳು ದುರ್ಬಲ ಜನಸಂಖ್ಯೆಗೆ ತಕ್ಷಣ ನೆರವು ನೀಡುವ ಗುರಿಯನ್ನು ಹೊಂದಿದ್ದರೂ ಅವು ಕರ್ನಾಟಕದ ಆರ್ಥಿಕ ಸುಸ್ಥಿರತೆ ಮತ್ತು ದೀರ್ಘಕಾಲಿಕ ಆರ್ಥಿಕ ಆರೋಗ್ಯ ಗಮನಕ್ಕೆ ಅಪಾಯಗಳನ್ನುಂಟು ಮಾಡುತ್ತದೆ. ಅವುಗಳಲ್ಲಿ ಕೆಲವೊಂದು ಹೇಳ್ತೀನಿ. ಮೊದಲನೇದಾಗಿ ಹೆಚ್ಚಿನ ಹಣಕಾಸಿನ ಕೊರತೆ. ವಾರ್ಷಿಕವಾಗಿ ಸುಮಾರು ಅರವತ್ತೆರಡು ಸಾವಿರ ಕೋಟಿ. ಇದು ಕರ್ನಾಟಕದ ಬಜೆಟ್ನ ಇಪ್ಪತ್ತು ಪರ್ಸೆಂಟು. ಇದು ಸುಮಾರು ಜಿ ಡಿ ಪಿಯ ಎರಡು ಪಾಯಿಂಟ್ ಒಂದು ನಾಲ್ಕು ಪರ್ಸೆಂಟ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಪಾಯಿಂಟ್ ಆರು ಏಳು ಪರ್ಸೆಂಟ್ ಹೆಚ್ಚಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಎರಡು ಪಾಯಿಂಟ್ ಒಂಬತ್ತೈದು ಪರ್ಸೆಂಟ್ ಹೆಚ್ಚಾಗುವ ಸಾಧ್ಯತೆಯೂ ಇದೆ. ಎರಡನೇದು ಅವಕಾಶದ ವೆಚ್ಚಗಳು. ಇದರ ಪರಿಣಾಮ ರಸ್ತೆ ನಿರ್ವಹಣೆ, ಆರೋಗ್ಯ ರಕ್ಷಣೆ, ಶಿಕ್ಷಣದಂಥ ನಿರ್ಣಾಯಕ ಕ್ಷೇತ್ರಗಳಲ್ಲಿ ಹಣಕಾಸಿನ ಕೊರತೆ ಉಂಟಾಗುತ್ತೆ. ಮೂರನೇದು ಸಾಲದ ಮೇಲಿನ ಅವಲಂಬನೆ. ಕರ್ನಾಟಕ ತನ್ನ ಸಾಲವನ್ನು ಹೆಚ್ಚಿಸಬೇಕಾಗುತ್ತೆ. ಇದರಿಂದ ಸಾಲದ ಹೊರೆ ಹೆಚ್ಚಾಗುತ್ತೆ. ಸರ್ಕಾರ ಮಾಡುವ ದೀರ್ಘಾವಧಿ ಹೂಡಿಕೆಗೆ ಅಡ್ಡಿಯಾಗ್ಬೋದು. ನಾಲ್ಕನೇದು ತೆರಿಗೆ ಆದಾಯದ ಮೇಲಿನ ಪರಿಣಾಮ. ವ್ಯವಹಾರಗಳು ಕಡಿಮೆ ಆದಾಯ ಮತ್ತು ಹೆಚ್ಚುತ್ತಿರುವ ನಿರುದ್ಯೋಗ ಎದುರಿಸುವುದರಿಂದ ಆರ್ಥಿಕ ಬೆಳವಣಿಗೆ ಕುಸಿಯುತ್ತೆ, ತೆರಿಗೆ ಸಂಗ್ರಹ ಕಡಿಮೆ ಮಾಡುತ್ತೆ. ಐದನೇದು ನಾಗರಿಕರ ಮೇಲೆ ಆರ್ಥಿಕ ಒತ್ತಡ. ಇದರಿಂದ ಆದಾಯ ಪಡೆಯಲು ಸರ್ಕಾರ ಸಾರಿಗೆ ದರ, ನಾಗರಿಕ ಜೀವನದ ವೆಚ್ಚ ಜಾಸ್ತಿ ಮಾಡುತ್ತೆ. ಆರನೇದು ದೀರ್ಘಕಾಲೀನ ಆರ್ಥಿಕ ಪರಿಣಾಮ. ಗ್ಯಾರಂಟಿಗಳ ಮೂಲಕ ಜನರಲ್ಲಿ ಅವಲಂಬನಾ ಮನಸ್ಥಿತಿ ಉಂಟಾಗುತ್ತೆ. ಅಂತಿಮವಾಗಿ ಆರ್ಥಿಕ ಉತ್ಪಾದನೆಯ ಮೇಲೆ ಪ್ರಜಾ ಪರಿಣಾಮ ಬೀರುತ್ತೆ. ಇದೆಲ್ಲ ಆಗಿ ಕೊನೆಯದಾಗಿ ಈ ಗ್ಯಾರಂಟಿಗಳಿಂದ ಕೊನೆಯದಾಗಿ ಈ ಗ್ಯಾರಂಟಿಗಳಿಂದ ನಮ್ಮ ರಾಜ್ಯದ ಆರ್ಥಿಕವಾಗಿ ಹಿಂದೆ ಉಳಿಯುತ್ತೆ, ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ, ರೋಡ್ಗಳನ್ನು ಸರಿ ಮಾಡಲ್ಲ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾಡೋದಿಲ್ಲ. ಇದಕ್ಕೆಲ್ಲ ಕಾರಣ ನಾವುಗಳೇ. ಈಗಲಾದರೂ ಎದ್ದೇಳಿ, ಪ್ರಶ್ನೆ ಮಾಡಿ, ಪರಿಹಾರ ಕಂಡುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.